ಹಲೋ ಫ್ರೆಂಡ್ಸ್ ನಮಸ್ತೆ ನಾನು ನಿಮ್ಮ ಆನಂದ್ ಕರ್ನಾಟಕ ಕಾವಲು ಪಡೆ ವತಿಯಿಂದ ಕೇರಳದ ವೈನಾಡಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಸಂಕಷ್ಟಕ್ಕೆ ಒಳಗಾದ ಗುಂಡ್ಲುಪೇಟೆ ತಾಲೂಕಿನ ಕೇರಿ ಗ್ರಾಮದ ದಿವ್ಯ ನಾಗರಾಜರವರ ಕುಟುಂಬಕ್ಕೆ ಪಡಿತರ ಹಾಗೂ ನಿತ್ಯ ಉಪಯೋಗಿ ವಸ್ತುಗಳನ್ನು ನೀಡಲಾಯಿತು ಕನ್ನಡ ಕಾವಲು ಪಡೆಯ ಸಹಾಯವಾಣಿಗೆ ಕರೆ ಮಾಡಿ ಸಹಾಯ ಹಸ್ತ ಚಾಚಿದ ಗುಂಡ್ಲುಪೇಟೆ ಯೋಧರಾದ ಪರಶುರಾಮ್ರವರಿಗೆ ಕನ್ನಡ ಕಾವಲು ಪಡೆ ವತಿಯಿಂದ ಧನ್ಯವಾದ ತಿಳಿಸಲಾಯಿತು ಈ ಸಂದರ್ಭದಲ್ಲಿ ಕನ್ನಡ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಲಿಕ್ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ಟೌನ್ ಗೌರವಾಧ್ಯಕ್ಷರಾದ ಸಿಕಿಲ್ ಕಸಬಾ ಹೋಬಳ್ಳಿ ಘಟಕದ ಅಧ್ಯಕ್ಷರಾದ ರಾಜುರವರು ಹಾಜರಿದ್ದರು ನಮ್ಮ ದೇಶದ ಒಬ್ಬರು ಯೋಧರು ನಮ್ಮ ಗುಂಡ್ಲುಪೇಟೆ ತಾಲೂಕಿನವರು ಅಂತ ಒಂದು ಸಹಾಯವಾಣಿ ಒಂದು ಪ್ರಾರಂಭ ಮಾಡಿದ್ದು ಕರ್ನಾಟಕ ಕಾವಲು ಪಡೆ ಹೊತ್ತಿದ್ದ ಅವರು ಆ ಸಹಾಯವಾಣಿಗೆ ಕರೆ ಮಾಡಿ ಅಲ್ಲಿ ವಯನಾಡು ದುರದಿಂದ ಪಾರಾಗಿ ಬಂದಂಥ ನಮ್ಮ ಅಣ್ಣುಕೇರಿ ನಿವಾಸಿಗಳಾದ ಅವ್ರಿಗೇನಾದರೂ ನಮ್ಮಿಂದ ಒಂದು ಅಡಿಲು ಸೇವೆ ಮಾಡಿಕೊಡ್ಬೇಕು ಅಂತ ಅವರು ಹೇಳಿದಾಗ ಸರಿ ಖಂಡಿತ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಒಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ಪೇ ಮಾಡುವ ಮೂಲಕ ಏನಾದರೂ ಒಂದು ಅಳಿಲು ಸೇವೆ ಮಾಡಿ ಅಂತ ಹೇಳಿದರು ಆ ಒಂದು ಕೊಟ್ಟಿದ್ದಂಥ ಒಂದು ಹಣಕ್ಕೆ ಅವರಿಗೆ ಒಂದು ಮನೆಗೆ ಅವಶ್ಯಕತೆ ಇರತಕ್ಕಂಥ ಪಾತ್ರ ಪಗಡೆಗಳನ್ನು ಇವತ್ತು ನಾವು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅವರಿಗೆ ಮೃತ ಯೋಧರಿಗೆ ಹೃದಯದ ನಮ್ಮ ಕರ್ನಾಟಕ ಕಾವಲು ಪಡೆವತ ಉಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ ಅವರಿಗೆ ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಆ ಭಗವಂತ ತಾಯಿ ಭುವೇಶ್ವರಿ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ಕರ್ನಾಟಕ ಕಾಂಗ್ರೆಸ್ ಹೊಂದಿದ್ದ ವಯನಾಡು ದುರ್ಗದ ಒಂದು ಹೆಲ್ಪ್ಲೈನ್ ಸಹಾಯವಾಣಿಯವನ್ನು ಪ್ರಾರಂಭ ಮಾಡಿತು ಅದರ ಒಂದು ಪರಿಣಾಮ ಆ ವಯನಾಡು ದುರ್ಗದಿಂದ ಪಾರಾಗಿ ಬಂದಂತಹ ನಮ್ಮ ತಾಲೂಕಿನ ಅಣ್ಣೂಕೇರಿಯ ಗ್ರಾಮದ ಒಂದು ನಿವಾಸಿಗಳಾದ ದಿವ್ಯಾ ಮತ್ತು ಯಜಮಾನ್ ನಾಗರಾಜ್ ನಾಗರಾಜು ಮತ್ತು ನಾಗಶೆಟ್ಟಿಯವರು ನಮ್ಮ ಸಹಾಯವಾಣಿಗೆ ಕರೆ ಮಾಡಿ ಈ ರೀತಿ ನಾವು ಮೊಬೈಲ್ ಸಿಗಿ ನಾವು ಹುಟ್ಟಿರೋ ಬಟ್ಟೆಲ್ ಬಂದಿರೋ ಏನೂ ಇಲ್ಲ ಏನಾದರೂ ಒಂದು ಸಹಾಯ ಮಾಡಿ ಅಂತ ಕೇಳಿದಾಗ ಅದನ್ನು ಆ ಸಹಾಯವಾಣಿ ನಂಬರ್ ಹಾಕಿದಾಗ ಆ ಸಹಾಯವಾಣಿ ನಂಬರಿಗೆ ಒಬ್ಬರು ನಮ್ಮ ದೇಶದ ಒಬ್ಬರು ಯೋಧರು ನಮ್ಮ ಉಳ್ಳುಬೇಟೆ ತಾಲೂಕಿನವರಾದ ಯೋಧರು ಅರಿಶುರಾಮ್ ಅನ್ನೋ ಯೋಧರು ನಮಗೆ ಕೂಡಲೇ ನನಗೆ ಕರೆ ಮಾಡಿ ಈ ಥರ ನಮ್ಮಿಂದ ಏನಾದರೂ ಅಳಿಲು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೊಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ ಪೇ ಮಾಡಿ ಒಂದು ಮೂರು ಸಾವಿರ ರೂಪಾಯಿ ಏನು ಬೇಕು ಅದನ್ನು ಅವ್ರಿಗೆ ಪಾತ್ರ ಪಗಡೆಗಳು ಮತ್ತು ರೇಷನ್ ಪದಾರ್ಥಗಳನ್ನು ಕೊಡೋ ಮೂಲಕ ಅವ್ರಿಗೆ ಒಂದು ಮಸೀದಿ ಕೊಡಿಸುವ ಒಂದು ಕೆಲಸವನ್ನು ಮಾಡಿದ್ದೇವೆ ಈ ಜೊತೆಗೆ ನಮ್ಮ ಆದರೂ ಏನಾಗುತ್ತೆ ಅದನ್ನು ಕೂಡ ನಾವು ಮಾಡಿದ್ದೇವೆ ಈ ಒಂದು ನಾವು ನಮ್ಮ ಕರ್ನಾಟಕ ಅವ್ರ ಕೂಡ ಈಗ ಕೃತಜ್ಞತೆ ಸಲ್ಲಿಸಿದ್ದಾರೆ ಅಲ್ಲಿ ಕೃತಜ್ಞಬೇಕಾಗಿರೋದು ಪರಶುರಾಮ್ ರವರಿಗೆ ಯಾಕಂದರೆ ಅವರು ಒಂದು ಸಹಾಯ ಸಹ ಅದು ಆ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಅವರು ಕೊಟ್ಟಿದ್ದಾರೆ ಆ ಸಾಮಾಜಿಕ ಸೇವೆ ಮಾಡೋಕ್ಕೆ ಆ ಭಗವಂತ ಇನ್ನು ಹೆಚ್ಚಿನ ಶಕ್ತಿ ಅವ ನಮ್ಮ ಯೋಧರಿಗೆ ಕೊಡಲಿ ಅಂತ ಹೇಳುವ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅವರು